ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಸೊನಲಾಪುರದ ಸಿದ್ದರಾಮೇಶ್ವರರ ವಚನ. ವಚನ ಇಂತಿದೆ: 66 ಕೋಟಿ ಬಂಟರು ಹೆಚ್ಚಿ ಬಾಳಲಿಕೆ ಸತ್ತರೆಂದೆನಿಸಿದೆ. 66 ಕೋಟಿ ಬಂಟರು ಹೆಚ್ಚಿ ಬಾಳಲಿಕೆ ಸತ್ತರೆಂದೆನಿಸಿದೆ. ಅಟ್ಟೋಗರ ವನವರ ಹೆಂಡೆಯ ಕೂಳಿಗಿಕ್ಕಿಸಿದೆ. ನಾನುಂಬುದೇನು ಹೇಳ ಕಪಿಲ ಸಿದ್ಧ ಮಲ್ಲಿನಾಥ ನೀನೊಬ್ಬನೇ ಆದೆ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಸೊಲ್ಲಾಪುರದ ಸಿದ್ದರಾಮೇಶ್ವರರು ಈ ವಚನದಲ್ಲಿ ಲೋಕದ ಅಸ್ಥಿರತೆಯನ್ನು ಮತ್ತು ಮಾನವನ ಅಹಂಕಾರವನ್ನು ತೀವ್ರವಾಗಿ ತೋರಿಸುತ್ತಾರೆ. ಅವರು ಹೇಳುತ್ತಾರೆ, 66 ಕೋಟಿ ಬಂಟರು ಅಂದರೆ ಅನೇಕರು, ಲಕ್ಷಾಂತರ ಮಂದಿ ತಮ್ಮ ಬಲ, ಹಣ, ಅಧಿಕಾರ ಮತ್ತು ಕುಟುಂಬದ ಬಾಂಧವ್ಯಗಳಲ್ಲಿ ಹೆಮ್ಮೆಯಿಂದ ಬದುಕಿದರು. ಆದರೆ ಎಲ್ಲರೂ ಒಂದೇ ಅಂತ್ಯವನ್ನು ಕಂಡರು, ಸಾವಿನ ಅಂಗಳದಲ್ಲಿ ಸಮಾನರಾದರು. ಹೆಚ್ಚಿ ಬಾಳಲಿಕೆ ಸತ್ತರೆಂದೆನಿಸಿದೆ. ಎಷ್ಟೇ ಬಲಿಷ್ಠರಾಗಲಿ, ಅಧಿಕಾರಿಗಳಾಗಲಿ, ಅವರು ಶಾಶ್ವತವಾಗಿ ಬಾಳಲಾರರು. ಜೀವನ ಕ್ಷಣಿಕ, ದೀಪವು ಆರಿದಂತೆ ಎಲ್ಲವೂ ನಾಶವಾಗುವುದು ನಿಶ್ಚಿತ. ಅಟ್ಟೋಗರ ವನವರ ಹೆಂಡೆಯ ಕೂಳಿಗಿಕ್ಕಿಸಿದೆ ಅಂದರೆ ಅಹಂಕಾರದಿಂದ ತುಂಬಿದವನ ಪತ್ನಿಯೇ ಕೂಲಿ ಕೆಲಸಕ್ಕೆ ಇಳಿಯಬೇಕಾದ ಪರಿಸ್ಥಿತಿ ಬಂದಿದೆ. ಇದು ಲೋಕದ ಅಹಂಕಾರದ ವ್ಯರ್ಥತೆಯ ಮತ್ತು ಸಂಪತ್ತಿನ ಅಸ್ಥಿರತೆಯ ಸೂಚನೆ. ಅಂತಿಮವಾಗಿ ಅವರು ಹೇಳುತ್ತಾರೆ, ನಾನುಂಬುದೇನ ಹೇಳ ಕಪಿಲ ಸಿದ್ಧ ಮಲ್ಲಿನಾಥ ನೀನೊಬ್ಬನೇ ಆದೆ. ಅಂದರೆ ಈ ಅನಿತ್ಯ ಜಗತ್ತಿನಲ್ಲಿ ನಿತ್ಯನಾದವನು ನೀನೇ ದೇವರು, ಬಾಕಿ ಎಲ್ಲವೂ ನಾಶವಾಗುವುದು. ಈ ಜಗತ್ತಿನಲ್ಲಿ ಕೇವಲ ದೇವನೊಬ್ಬನಿಗೆ ಹುಟ್ಟು ಇಲ್ಲ, ಸಾವು ಇಲ್ಲ, ಆರಂಭವೂ ಇಲ್ಲ, ಅಂತ್ಯವೂ ಇಲ್ಲ. ಹಾಗಾಗಿ ಯಾರಿಗೆ ಹುಟ್ಟಿಲ್ಲ, ಸಾವಿಲ್ಲ, ಕೇವಲ ಆತ ದೇವನು. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವನ್ನು ನೋಡೋಣ ಬನ್ನಿ. ಈ ವಚನವು ಭೌತಿಕ ಜೀವನದ ಮಿಥ್ಯಾಭಾವವನ್ನು ಬೋಧಿಸಿ ಭಗವಂತನಲ್ಲಿ ಶರಣಾಗತಿಯಾಗುವ ಮಾರ್ಗವನ್ನು ತೋರಿಸುತ್ತದೆ. ಈ ವಚನವು ಸಿದ್ದರಾಮೇಶ್ವರರ ವೈರಾಗ್ಯ ಭಾವವನ್ನು ಸಾರುತ್ತದೆ. ಇಲ್ಲಿ ಒಂದು ಉದಾಹರಣೆ ನೋಡೋಣ. ಒಂದು ಮರಳು ಕೋಟೆ ಕಟ್ಟುವ ಮಗುವನ್ನು ಕಲ್ಪಿಸಿಕೊಳ್ಳಿ. ಸಮುದ್ರದ ತೀರದಲ್ಲಿ ಅದ್ಭುತ ಕೋಟೆ ಕಟ್ಟುತ್ತದೆ. ಗೋಪುರಗಳು, ಬಾಗಿಲು, ಅಲಂಕಾರ ಎಲ್ಲವೂ ಸುಂದರ. ಆದರೆ ಅಲೆ ಬಂದು ಒಂದು ಕ್ಷಣದಲ್ಲಿ ಅದನ್ನೆಲ್ಲ ತೊಳೆದು ಹೋಗಿಸುತ್ತದೆ. ಮಾನವನ ಬದುಕು ಕೂಡ ಹಾಗೆಯೇ. ಹಣ, ಸ್ಥಾನ, ಅಂತಸ್ತು, ಅಧಿಕಾರ ಎಲ್ಲವೂ ಅಲೆ ಬರುವಷ್ಟರಲ್ಲಿ ನಾಶವಾಗುವ ಮರಳು ಕೋಟೆಯಂತಿವೆ. ಎಲ್ಲವೂ ಹೋಗಬಹುದು, ಆದರೆ ಶಾಶ್ವತವಾದದ್ದು ದೇವರು ಮಾತ್ರ. ಆದ್ದರಿಂದ ತನ್ನನ್ನು ತಾನರಿದು ತಾನೇ ದೇವನಾಗುವತ್ತ ನಾವೆಲ್ಲ ಸಾಗಬೇಕಾಗಿದೆ.
ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. 66 ಕೋಟಿ ಬಂಟರು ಹೆಚ್ಚಿ ಬಾಳಲಿಕೆ ಸತ್ತರೆಂದೆನಿಸಿದೆ. 66 ಕೋಟಿ ಬಂಟರು ಹೆಚ್ಚಿ ಬಾಳಲಿಕೆ ಸತ್ತರೆಂದೆನಿಸಿದೆ. ಅಟ್ಟೋಗರ ವನವರ ಹೆಂಡೆಯ ಕೂಳಿಗಿಕ್ಕಿಸಿದೆ. ನಾನುಂಬುದೇನು ಹೇಳಾ ಕಪಿಲ ಸಿದ್ಧ ಮಲ್ಲಿನಾಥ, ನೀನೊಬ್ಬನೇಯಾದೆ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.